ಸಿನಿಮಾ ನೋಡೋ ರೀತಿ, ಸಿನಿಮಾ ಮಾಡೋ ರೀತಿ, ಟೆಕ್ನಾಲಜಿ ಎಲ್ಲ ಬೆಳೆದಿದೆ.
ಮಾಡೋ ರೀತಿ ಎಲ್ಲ ಎಲ್ಲ ಬೆಳೆದಿರೋದ್ರಿಂದ
ಈಗ ಅದನ್ನೇ ಹೇಳ್ತಾ ಇರೋದು. ಸಿ, that's what ದೊಡ್ಡಣ್ಣವರು ಒಂದು ಒಳ್ಳೆ ಮಾತು ಹೇಳೋದು. ನಮಗಿಂತ ಚೆನ್ನಾಗಿ ದಿನಾ ನೀವು ಕ್ಯಾಮ್ರಾ ಇಟ್ಕೊಂಡು ಒಂದೊಂದು ಚಿತ್ರ ಒಂದೊಂದು ಚಿತ್ರ ನೋಡ್ತೀರಾ, ರಿವ್ಯೂ ಮಾಡ್ತೀರಾ, ಎಲ್ಲ ಮಾಡ್ತೀರಾ, ಅರ್ಥ ಆಯ್ತಾ? ಸೊ ನಾನು ಅದನ್ನೇ ಹೇಳ್ತಾ ಇರೋದು. ಇವತ್ತಿನ ಟೆಕ್ನಾಲಜಿ ಬೆಳೆದಿದೆ, ಚಿತ್ರನ ನೋಡುವಂಥ ವೀಕ್ಷಕರು ಬೇರೆ ಥರ ಬದಲಾಗಿದ್ದಾರೆ. ಸೊ ನಾವು ಚಿತ್ರ ಮಾಡೋ ರೀತಿನೂ ಬದಲಾಗ್ತಾ ಇದೆ. So it takes time.
ಎಲ್ಲರೂ ಒಂದು ಕಡೆ ಕೂತ್ಕೊಂಡು, ಅಂದರೆ ಪೂಜೆಗೆ ಸಂಬಂಧಪಟ್ಟಂಗೆ ಹೇಳಿದ್ರೆ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಏನೋ ಚರ್ಚೆಗಳು ಮಾಡಿಕೊಂಡು ಮಾತಾಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಎಲ್ಲ ಒಟ್ಟಿಗೆ ಯಾಕೆ ಸಾಧ್ಯ ಇಲ್ಲ? ಏನು ಬೇಕಾದ್ರೂ ಸಾಧ್ಯ,
ಯಾಕೆ ಸಾಧ್ಯ ಇಲ್ಲ, ಮಾಡೋಣ.
ಅಲ್ಲ,
ಎಲ್ಲ ಸಾಧ್ಯ ಇದೆ. ಸಂದರ್ಭ ಬರ್ಬೇಕಷ್ಟೇ, ಸಿಚುಯೇಷನ್ ಬರ್ಬೇಕು.
ಅಲ್ಲ ಈಗ ಅಲ್ಲ ಅಲ್ಲ ಇದೇ ತಾನೇ ಸಿಚುವೇಶನ್ ಈಗ ಇಡೀ ಇದಾಗ್ತಾ ಇದೆ, ಅದೇ ಇಲ್ಲಿಂದ ಶುರು ಆಗ್ತದೆ.
ಆ ಥರ ಇಲ್ಲಿಂದ ಶುರು ಆಗ್ತಾ ಇದೆ, ಇಲ್ಲಿಂದ ಶುರು ಆಗಲಿ, ಇಲ್ಲಿಂದ ಶುರು ಆಗಬೇಕು ಅನ್ನೋದೇ ನಮ್ಮ ಒಂದು ಬೇಡಿಕೆ. ಅದನ್ನೇ ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಬರಲಿ ಅಂತ ಅಂತ ಇರೋದು.
ನಮ್ಮ ಹಾರೈಕೆ.
ಅದಕ್ಕೋಸ್ಕರನೇ ಬರೋಕ್ಕೆ ಹೇಳ್ತಾ ಇದ್ದೆ.
ಯಾಕಂದ್ರೆ ಈಗಿನ ಕಟ್ಟಡ ಉದ್ಘಾಟನೆ ಆಗೋದ್ರಿಂದ ಇಲ್ಲೇ ಕಲಾವಿದರಿಗೆ ಸಂಬಂಧಪಟ್ಟಂಗೆ ಏನೇನೋ ಕಾರ್ಯಕ್ರಮಗಳನ್ನೆಲ್ಲ ಆಗ್ತಾ ಇದೆ, ಎಲ್ಲ ತರಬೇತಿ ಕೇಂದ್ರಗಳು.
ಅಂಬರೀಷ್ ಅವರ ಆಸೆ ಅದು.
ಅದೇ
ನಾನು ಅದೇ ಹೇಳಿದ್ನಲ್ಲ, ಅಂಬರೀಷ್ ಅವರು ಅವಾಗ ಅದೇ
ಅಲ್ಲ, ರಾಜ್ಕುಮಾರ್ ಅವರು ಅದನ್ನು ಹೇಳಿದ್ರು. ಯಾಕಂದ್ರೆ ಅವರು ಅಲ್ಲಿ ಜಾಗ ಇತ್ತಲ್ಲ, ಶಾಲಿನಿ ಭವನ್ಸಿನ ಜಾಗ ಏನಿತ್ತಲ್ಲ, ಅಲ್ಲಿ ಕಟ್ಟಡ ಕಟ್ಟುವಾಗಲೂ ಇದೇ ಮಾತನ್ನು ಹೇಳಿದ್ರು, ಅಭಿನಯ ತರಬೇತಿ ಅಂದ್ರೆ ಹುಡುಗರಿಗೆಲ್ಲ ಮಾಡಬೇಕು ಅಂತ ಇದೆ ಅಂತ. ನಾನು ಕಲಾವಿದರ ಸಂಘದ ಅಲ್ಲಿನ ಜಾಗದ ಸಂದರ್ಭದಲ್ಲಿ ಒಂದು 8-10 ಸರ್ತಿ ಆದರೂ ಅವರು ಅದನ್ನು ಹೇಳಿರ್ತಾರೆ. ಅಂಬರೀಷ್ ಅವರು ಅದನ್ನು
ಶಿವಣ್ಣ, ನೀವು ಈ ಮಾತು ಹೇಳಿದ್ ಕೇಳ್ತಾ ಇದ್ದೀನಿ, ಯಾಕೆಂದರೆ
ಅದೇ ಅವರಿಗೆಲ್ಲ ಗೊತ್ತಿಲ್ಲ.
ಗೊತ್ತಿಲ್ಲ, ಬಟ್ ಸಮಯನ ಇದು ಸರಿನೋ ಇಲ್ಲೋ ಗೊತ್ತಿಲ್ಲ ಹೇಳೋದಕ್ಕೆ.
ಇಲ್ಲ ಸರ್,
ನಿಮ್ಗೆ ಚೆನ್ನಾಗಿ ಗೊತ್ತು, ಇವರೆಲ್ಲ ಈಗ ಬಂದವರೇ, ಕೇಳೋರೆ, ನೋಡೋರೆ, ನೀವು ಇದ್ದು ಸಾಕ್ಷಿ, ಐ ವಿಟ್ನೆಸ್ ಅಂತೀವಿ.
ನನಗೆ ಗೊತ್ತಿಲ್ಲ.
ಅಲ್ಲಿ ಜಾಗ ಕಳ್ಕೊಂಡ್ಮೇಲೆ ಅಲ್ಲಿ ಯಾವ ಥರ ದುಡ್ಡು ಹಾಕಿ ಬಿಲ್ಡಿಂಗ್ ಕಟ್ಟಿ ವಾಟರ್ ಬಿಸಾಕಿ ಜಾಗ ಕಳ್ಕೊಂಡ್ಮೇಲೆ ಅಂಬರೀಷ್ ಅವರ ಕೊರಗು, ಸಾರಿ, ಡಾಕ್ಟರ್ ರಾಜ್ಕುಮಾರ್ ಅವರ ಕೊರಗು, ಕಲಾವಿದರ ಒಂದು ಭವನ ಕಟ್ಟಿ ಕಲಾವಿದರು ಕೊಡಬೇಕಾಗಿತ್ತು, ನನ್ನ ಕೈಲಿ ಆಗ್ತಾ ಇಲ್ಲ, ಒಂದೊಳ್ಳೆ ಜಾಗ ಕೊಟ್ಟಿದ್ರು, ಒಡೆದು ಬಿಸಾಕ್ಬಿಟ್ರು, ಹೆಂಗೆ ಇದನ್ನು ತಗೊಳ್ಳೋದು ಅಂತ ಗೊತ್ತಿರಲಿಲ್ಲ, ಯಾವ ಥರ ಮಾಡಬೇಕು.
ಅದೇ.
ಶಿವರಾಮಣ್ಣ, ಸುಂದರರಾಜು, ಸುಮಾರು ಜನ ಎಲ್ಲ ಪಾಪ ಕಷ್ಟಪಟ್ಟರು. ಕಷ್ಟಪಟ್ಟ ಮೇಲೆ ಎಂಥ ದೊಡ್ಡ ಜಾಗ ಅದು, ಎಷ್ಟು ಕಷ್ಟಪಟ್ಟು ಮಾಡಿದ್ರು.
100 by 120 by 200 ಇದ್ದಿದ್ದು ಒಂದು ಸಣ್ಣ ವಿಷಯ ಹೋಗಿ ತೆಗಿಸ್ಬೋದಾಗಿತ್ತು ಆಫೀಸ್.
ಅದಾದಮೇಲೆ ಯಾರೂ ಇರೋಣ ಒಂದು ನಿಮಿಷ, ಯಾರು ಅದು ಏನಾಯಿತು ಗೊತ್ತು, ಪಬ್ಲಿಕ್ ಲಿಟಿಗೇಷನ್ ಆಯಿತು, ಆ ಜಾಗನ ಬೇರೆ ಕೋರ್ಟ್ಗೆ ಹೋಯ್ತು. ಅದಾದಮೇಲೆ ಡಾಕ್ಟರ್ ರಾಜ್ಕುಮಾರ್ ಅವರು ತುಂಬಾ ನೋವು ತಿಂದು ಅಂಬರೀಷ್ ಅವ್ರ ಹತ್ರ ಇಂಥ ಒಂದು
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, Rockline telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.